ಭಯ ಆಯ್ತಾ?
ಅಯ್ಯೋ, ಅಲ್ಲಿ ಬ- ನಿಂತೋದ್ರೆ ಕೊಳ್ಳಾಯೂ ಇಲ್ಲ, ಕರೆಗೆ ಬಂದ್ರೆ ಬಿದ್- ಬಿದ್ರೆ ಹೋಯ್ತು ಬೋಟೆ.
ಆ ಅಲ್ಲ, ಸೊ ಈ ಸಿಚುವೇಶನ್ ಅಲ್ಲಿ ವಾಕಿ ಟಾಕಿಯಲ್ಲಿ ಕಾಲ್ ಮಾಡಿ ಪಕ್ಕದಲ್ಲಿರೋ ಬೋಟ್ ಕರೆಯೋಣ ಅಂದ್ರೆ ಹತ್ತಿರದಲ್ಲಿ ಯಾವ ಬೋಟ್ ಕೂಡ ಇಲ್ಲ. ಪ್ಲಸ್ ಈ ಬೋಟ್ ಅಲ್ಲಿ ವಾಕಿ ಟಾಕಿನೂ ಇಲ್ಲ. ಇನ್ನೊಂದು ಟ್ರಿಕ್ ಏನಂದ್ರೆ, ಡೀಸೆಲ್ ಖಾಲಿಯಾದಾಗ ಹಾಗೆ ನಿಲ್ಸ್ಬಿಟ್ರೆ ದಡಕ್ ಹೋಗ್ಬಿಡುತ್ತೆ, ಸಿಕ್ಕಾಕೊಂಡ್ಬಿಡುತ್ತೆ ಸ್ಯಾಂಡಲ್ಲಿ. Hi friends, welcome to R K Vlogs. So ನಾವು ಇವತ್ತು ವಿಡಿಯೋ ಮಾಡ್ತಾ ಇರೋದೇನಪ್ಪ ಅಂತಂದ್ರೆ, ಸೊ ನಾವು ಮಧ್ಯ ಸಮುದ್ರದಲ್ಲಿದ್ದೀವಿ, ಬಟ್ ಡೀಸೆಲ್ ಖಾಲಿ ಆಗೋಗಿದೆ ಈ ಬೋಟ್ದು. ಸೊ ಈ ಬೋಟಲ್ಲಿ ಸುಮಾರು ನೂರ ಐವತ್ತು ಲೀಟರ್ ಅಷ್ಟು ಡೀಸೆಲ್ ಇತ್ತು. ನಾವು ರೌಂಡ್ ಹಾಕೊಂಡು ಎಲ್ಲ ನಮ್ಮ ಕೆಲಸ ಮುಗಿಸ್ಕೊಂಡು ಬರೋಷ್ಟ್ರಲ್ಲೇನೆ ಡೀಸೆಲ್ಲು ಖಾಲಿ ಆಗೋಗಿದೆ. ಅದಕ್ಕೆ ಇಲ್ಲಿ ನೋಡ್ಬೋದು, ಇಲ್ಲೆಲ್ಲ ಕ್ಯಾನ್ಸ್ಗಳೇನಿದೆ ಅಲ್ಲ, ಇದು ಖಾಲಿ ಆಗಿರೋದು. ಟೋಟಲ್ ಒನ್ ಫಿಫ್ಟಿ ಲೀಟರ್ ಇತ್ತು, ಈಗ ಖಾಲಿ ಆಗೋಗಿದೆ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಈಗ ಎಷ್ಟಿದೆ?
ಹತ್ತು ಲೀಟರ್ ಮಾಡ್ತೇವೆ ಈಗ.
ಹತ್ತು ಲೀಟರ್. ಈಗ ಬರೀ ಹತ್ತು ಲೀಟರ್ ಮಾತ್ರ ಡೀಸೆಲ್ ಇದೆ. ಹಾಗೂ ಈಗ ಮಾಡಿ ಅಡ್ಜಸ್ಟ್ ಮಾಡಿ ಹತ್ತು ಲೀಟರ್ ಇದರಲ್ಲಿ ತುಂಬಿದೆ. ಯಾಕಂದ್ರೆ ಎಲ್ಲ ಖಾಲಿ ಆಯ್ತು ಎಲ್ಲ ಡೀಸೆಲ್. ಸುಮಾರು ಮೂವತ್ತು ನಲವತ್ತು ಕಿಲೋಮೀಟರ್ ದೂರ ಒಳಗಡೆ ಹೋಗಿದ್ವಿ. ಈಗ ಇನ್ನೂ ಐದಾರು ಕಿಲೋಮೀಟರ್ ಮುಂದೆ ಹೋಗ್ಬೇಕು, ಬಟ್ ಅಷ್ಟೊಂದು ಡೀಸೆಲ್ ಇಲ್ಲ. ಸೊ ನೋಡಿದ್ರೆ ಇಲ್ಲೆಲ್ಲ ಖಾಲಿ ಇದೆ. ಸೊ ಈಗ ಅಡ್ಜಸ್ಟ್ ಮಾಡಿದ್ದಾರೆ. ಇನ್ನು ಡೀಸೆಲ್ ಖಾಲಿ ಆಗಿದೆಯಲ್ಲ, ಸೊ ಹಾಗಾಗಿ ಇಂಜಿನ್ ತುಂಬಾ ಸ್ಲೋ ಆಗಿಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ ಅಷ್ಟೊಂದು ಅಲೆಗಳು ಎದ್ದೇಳ್ತಾ ಇಲ್ಲ, ತುಂಬಾ ನಿಧಾನಕ್ಕೆ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಸಿಚುವೇಶನ್ ಅಲ್ಲಿ ಇದ್ದೀವಿ, ಡೀಸೆಲ್ ಖಾಲಿ. ಅದೇ ರೋಡಲ್ಲಾದ್ರೆ ಪೆಟ್ರೋಲ್ ಮುಗಿದ್ರೆ ಸೈಡ್ಗೆ ಹಾಕಿ ನಿಲ್ಸ್ಬಿಟ್ಟು ಪೆಟ್ರೋಲ್ ಬಂಕ್ ಎಲ್ಲಿ ಅಂತ ನೋಡ್ಬೇಕು. ಮಧ್ಯ ಸಮುದ್ರದಲ್ಲಿ ಪೆಟ್ರೋಲ್ ಬಂಕು ಇಲ್ಲ, ಏನೂ ಇಲ್ಲ. ಸೊ ಹತ್ತಿರದಲ್ಲಿ ಯಾವ ಬೋಟ್ ಕೂಡ ಕಾಣ್ತಾ ಇಲ್ಲ. ಅಲ್ಲಿ ಒಂದು ದೂರದೊಂದಿದೆ, ದೂರದಲ್ಲಿ ಒಂದು ಬೋಟ್ ಇದೆ. ಬಟ್ ಆದ್ರೆ ಈ ಬೋಟ್ ಅಲ್ಲಿ ವಾಕಿ ಟಾಕಿ ಇಲ್ಲ. ಇಲ್ಲಾಂದ್ರೆ ಅವ್ರಿಗೆ ಚಾನೆಲ್ ನ ಫ್ರೀಕ್ವೆನ್ಸಿ ಸೆಟ್ ಮಾಡಿ ಅವ್ರಿಗೆ ಹೆಲ್ಪ್ ಕೇಳ್ಬೋದು. ನೋಡಿ, ಹತ್ತಿರದಲ್ಲಿ ಯಾವ ಬೋಟು ಕೂಡ ಇಲ್ಲ.
ಈಗ ಡೀಸೆಲ್ನ ಅಲ್ಲಿ ಇಲ್ಲಿ ಒಳಗಡೆ ಸ್ವಲ್ಪ ಬಿದ್ದಿರೋ ಡೀಸೆಲ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಬಾಟಲ್ ಒಂದ್ ಲೀಟರ್ ಬಾಟಲ್ ಅಲ್ಲಿ ಸ್ವಲ್ಪ ಲೀಕ್ ಆಗಿರುತ್ತಲ್ಲ ಅಂತ ಡೀಸೆಲ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ ಚಿಕ್ಕ ಪೈಪಲ್ಲಿ ಹಾಕೊಂಡು. ಈಗ ಸೊ ಈ ಸಿಚುವೇಶನ್ ಅಲ್ಲಿ ವಾಕಿ ಟಾಕಿಯಲ್ಲಿ ಕಾಲ್ ಮಾಡಿ ಪಕ್ಕದಲ್ಲಿರೋ ಬೋಟ್ ಕರೆಯೋಣ ಅಂದ್ರೆ ಹತ್ತಿರದಲ್ಲಿ ಯಾವ ಬೋಟ್ ಕೂಡ ಇಲ್ಲ. ಪ್ಲಸ್ ಈ ಬೋಟ್ ಅಲ್ಲಿ ವಾಕಿ ಟಾಕಿನೂ ಇಲ್ಲ. ಸೊ ಅಂತ ಸಿಚುವೇಶನ್ ಅಲ್ಲಿ ಇದ್ದೀವಿ. ಸೊ ನೋಡೋಣ, ಅವರು ಪೈಲಟ್ ಯಾರು, ಡ್ರೈವರು ಏನಂತ ಹೇಳ್ತಾರೆ. ಅವರು ಯಾರೊಬ್ರಿಗೆ ಕನೆಕ್ಟ್ ಮಾಡಕ್ಕೆ ಟ್ರೈ ಮಾಡಿದ್ರು, ಸಿಕ್ಕಿಲ್ಲ. ಸ್ಟಿಲ್ ಒಂದು ಫ್ಲಾಗ್ ತರ ಹಿಡಿದ್ಬಿಟ್ಟು ಹೀಗೆ ಹೀಗೆ ಮಾಡ್ತಾ ಇದ್ರು. ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಬೋಟ್ಗಳಿದ್ರೆ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ತುಂಬಾ ದೂರದಲ್ಲಿದೆ, ಅವ್ರು ನೋಡ್ಲೂ ಇಲ್ಲ. ನೋಡೋಣ ಈ ಸಿಚುವೇಶನ್ ನ ಹೇಗೆ ಓವರ್ಕಮ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಬನ್ನಿ. ಇನ್ನೊಂದು ಟ್ರಿಕ್ ಏನಂದ್ರೆ, ಡೀಸೆಲ್ ಖಾಲಿಯಾದಾಗ ಹಾಗೆ ನಿಲ್ಸ್ಬಿಟ್ರೆ ದಡಕ್ಕೆ ಹೋಗ್ಬಿಡುತ್ತೆ, ಸಿಕ್ಕಾಕೊಂಡ್ಬಿಡುತ್ತೆ ಸ್ಯಾಂಡಲ್ಲಿ. ಅದಕ್ಕೆ ಇವ್ರು ಆದಷ್ಟು ದಡದಿಂದ ದೂರ ಇರ್ತಾರೆ, ಸೊ that ಈ ಗಾಳಿಗೆ ತಳ್ಕೊಂಡು ಹೋಗೋದು ಅವಾಯ್ಡ್ ಆಗ್ಲಿ ಅಂತ. ಹಾಗಾಗಿ ನಾವು ಶೋರಿಂದ ಸ್ವಲ್ಪ ದೂರದಲ್ಲೇ ಇದ್ದೀವಿ. ಮೇ ಬಿ ಇನ್ನೊಂದು ಎರಡು ಮೂರು ಕಿಲೋಮೀಟರ್, ಐದು ಕಿಲೋಮೀಟರ್, ನಾಲ್ಕರಿಂದ ಐದು ಕಿಲೋಮೀಟರ್ ಹೋಗ್ಬೇಕು ನಾವು ಇನ್ನು.
ನಾಲ್ಕು ನಾಲ್ಕು ಕಿಲೋಮೀಟರ್.
ಸೊ ಇಂಜನ್ನ ನಿಧಾನಾಗಿ ಸ್ಲೋ ಅಲ್ಲಿ ಇಟ್ಟಿದ್ದಾರೆ, ಡೀಸೆಲ್ ಕನ್ಸಂಪ್ಷನ್ ಕಮ್ಮಿ ಆಗ್ಲಿ ಅಂತ. ನೋಡೋಣ, ಪಕ್ಷಿ ಏನಾದ್ರು ಹೆಲ್ಪ್ ಮಾಡತ್ತಾ? ಈ ಪಕ್ಷಿಗಳೆಲ್ಲ ಯಾವ್ದಾದ್ರು ಫಿಶ್ಗಳು ನಾವು ಹಿಡ್ಕೊಂಡು ತಂದಿದ್ರೆ ಅದನ್ನ ತಿನ್ನೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ತಾ ಇರೋದು. ಬೋಟ್ಗಳ ಜೊತೆಗೆ ಹಾರಾಡ್ತಾ ಇರತ್ತೆ ಇದು. ಇದೇನಂದ್ರೆ ಸೀ ಬರ್ಡ್ಗಳೆಲ್ಲ ಫಿಶ್ಗಳೆಲ್ಲ ಹಿಡಿತಾರಲ್ಲ, ಹಿಡ್ಕೊಂಡ್ ತಂದು ಇದ್ರಲ್ಲಿ ಹಾಕ್ತಾರೆ, ಅದನ್ನ ತಿನ್ಬೇಕು ಅಂತ ಇದ್ರ ಪ್ಲಾನ್. ಮತ್ತೆ ಈ ಇಂಜನ್ಗೆ ಸೌಂಡ್ಗೆ ಕೆಲವು ಫಿಶ್ಗಳೆಲ್ಲ ಮೇಲೆ ಬರುತ್ತೆ, ಅದು ಕೂಡ ಕ್ಯಾಚ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ. ಆ ನೋಡಿ, ಓ ಡೈವ್ ಹೊಡೀತು ಒಂದು. ಓ ಹೋ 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 ಹೋ, ಫುಲ್ ಕಾಂಪಿಟೇಷನ್ ಇದು. ಹಾಗೆ ಈಗ ಅಡ್ಜಸ್ಟ್ ಮಾಡಿ ಹತ್ತು ಹದಿನೈದು ಲೀಟರ್ ತೆಗೆದ್ರು. ಹದಿನೈದು ಲೀಟರ್ ತೆಗೆದಾದ್ಮೇಲೆ ಇಷ್ಟು ದೂರ ಬಂದಿದೀವಿ. ವೇಟ್ ಮಾಡ್ತಾ ಇದಾರೆ, ಯಾವ್ದಾದ್ರು ಬೋಟ್ ಬರುತ್ತ ಅಂತ ಹೇಳಿ ಸಿಗ್ನಲ್ ಮಾಡ್ತಾ ಇದಾರೆ.
ಅವೇ ಬೋಟ್ ಅದು ಬೋರ್ಡ್ ಅಂಚನೆ ಬೋರ್ಡ್
ಇದೇನಾ?
ಅವೇ ಬೋಟ್ ಮತ್ತೆ ಕ್ಯಾರಿಯರ್ ಕ್ಯಾರಿಯರ್.
ಸೊ ಇಲ್ಲೊಂದು ಬೋಟ್ ಬರ್ತಾ ಇದೆ. ಟವಲ್ ಇದು ಮಾಡಿ ಇಲ್ಲ.
ಹಲೋ, boat ಇನ್ನು ಡೀಸೆಲ್ ಖಾಲಿ ಅಂತ ನಿಕ್ಲೆ ನಂದು ಕ್ಯಾರಿಯರ್ ಬರ್ಪಿನ
ಕೊನೆಗೂ ಒಂದು ಯಾವುದೋ boat ಬರ್ತಾ ಇದೆ.
ಉಳ್ಳಾಯಿ ಬೋರ್ಡ್ ಕೊಳ್ಳಾಯಿ ಬೋರ್ಡ್ ಡೀಸೆಲ್ ಒಂದು ಪತ್ತು ಲೀಟರ್ ಪದಿನೈದು ಲೀಟರ್ ಬಾಟಲ್ ಎಲ್ಲ ಬರೋದಿಲ್ಲ
ಸೊ ಇವರು ಹೆಲ್ಪ್ ಕೇಳ್ತಾ ಇದ್ದಾರೆ, ಅಪ್ರೋಚ್ ಮಾಡ್ತಾ ಇದ್ದಾರೆ ಇವ್ರು ಈ ಕಡೆಗೆ.
ಅಂಚನೆ ಪೋಪನಿಗೆ ಅಂಚನೆ ಇದೇ ಸ್ಪೀಡ್ ಪೋಪ ನಿಮಗೆ ದಾಂಡನ ಓಪನ್ ಮಾಡಿದ ಡೀಸೆಲ್ ಉಂಡಾ?
ಅವ್ರು ಹಂಗೆ ಹೋಗ್ತಾರ ಅಥವಾ ಹೆಲ್ಪ್ ಮಾಡ್ತಾರ ಗೊತ್ತಿಲ್ಲ.
ದಕ್ಕೆಡುಂಡಾ? ಬೊಚ್ಚಿ ಅಪ್ಪ ಬರ್ಪಿನ ಬೊಚ್ಚ ಅಂತ ಉಳ್ಳಾಯಿ ದಂಡದ ಉಳ್ಳಾಯಿ ಬರೋದಿಲ್ಲ ಅಲ್ಲ ಅಂಚೆ ದಕ್ಕೆಡುಂಡು. ಬೋರ್ಡ್ ಬೋರ್ಡ್ ಇಂಚನೆ ಬೋರ್ಡ್ ನಮ್ಮ ಪೋಪುಡು ಪತ್ತು ಲೀಟರ್ ಬಿದ್ದು ಅದೇ ಇದೇ ಸ್ಪೀಡ್ ಬೋರ್ಡ್ ಸ್ಪೀಡ್ ದಿವಚ್ಚಿ ಅವು ರೈಟ್ the ನೆಕ್ಸ್ಟ್ ಇಂಚನೆ ಬೋರ್ಡ್.
ಹಾ,
ಹಾ ಹಾ ಮುಟ್ಟು ಮುಟ್ಟು ಮುಟ್ಟು
ಕೊನೆಗೆ ಇವ್ರೇನ್ ಡಿಸೈಡ್ ಮಾಡಿದ್ರು ಅಂದ್ರೆ, ಸೊ ಇದೇ ಸ್ಪೀಡಲ್ಲಿ ನಿಧಾನಕ್ಕೆ ಹೋದ್ರೆ ರೀಚ್ ಆಗ್ತೀವಿ.
ಹೋಗುಂಡೆ ಹೋಗುಂಡೆ ಇದೇ ಸ್ಪೀಡ್ ಬೋರ್ಡ್ ಸ್ಪೀಡ್ ದಿವಚ್ಚಿ ಅದೇ
ಇನ್ನೊಂದು ಒಂದು ಕಿಲೋಮೀಟರ್ ಇರ್ಬೋದು. ಒಂದು ಕಿಲೋಮೀಟ್ರಾ? ಒಂದು ಕಿಲೋಮೀಟರ್ ಇದೆ ಅಷ್ಟೇ.
ಇಂಚನೆ ಬೋರ್ಡ್
ಹಾಗಾಗಿ ಮಾಡಿ ಒಂದು ಕಿಲೋಮೀಟರ್ ಅಲ್ಲಿ ರೀಚ್ ಆಗ್ತೀವಿ ಅಂತ ಅನ್ಸತ್ತೆ.
ದಕ್ಕೆಡುಲ್ಲೇರ್ಗೆ ಹುಟ್ಟಿ
ಅಂತೂ ಹಾಗೂ ಹೀಗೂ ಮಾಡಿ ಹತ್ರ ಬಂದಾಯ್ತು. ಇನ್ನೊಂದು ಅರ್ಧ ಕಿಲೋಮೀಟರ್ ಹೋಗ್ಬೋದು. ಅರ್ಧ ಕಿಲೋಮೀಟರ್ ಇದೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿಗೆ ಹೋಗ್ಬೇಕು. ಸೊ ಇದೇ ಮಂಗಳೂರು ಬಂದರು, ಇದು ಓಲ್ಡ್ ಪೋರ್ಟ್. ಸೊ ಇಲ್ಲಿ ನೋಡ್ಬೋದು ಒಂದು ಎರಡು ಬೋಟು ಮುಳುಗಿದೆ. ಮುಳುಗಿರೋದಲ್ಲ ಅಲ್ಲಿ? ಹಾ, ಮುಳುಗಿರೋದಲ್ಲಿ ಎರಡು. ಓ, ಕಲ್ಲಿಗೆ ತಾಗಿ ಮುರ್ಕೊಂಡು ಒಳಗಡೆ ಇದು ಮುಳುಗೋಗ್ಬಿಟ್ಟಿದೆ. ಕಲ್ಲಿಗೆ ತಾಗಿ ಮಗ್ಚಿರೋದು ಹೀಗೆ. ಸೊ ನಿಧಾನಕ್ಕೆ ಹೋಗ್ತಾ ಇದೆ ಬೋಟು. ನಿನ್ನೆ ಹತ್ರ ಬಂದ್ವಿ, ಸೊ ರೀಚ್ ಆಗ್ತೀವಿ ಅನ್ಸುತ್ತೆ, ತೊಂದರೆ ಇಲ್ಲ,
ಹಾ ರೀಚ್ ಆಗ್ತೇವೆ, ಅದು ಗ್ಯಾರಂಟಿ.
ಗ್ಯಾರಂಟಿ.
ಹಾ
ಹಾ, ಹೇಗ್ ಮಾಡಿದ್ರಿ ಹೇಳಿ? ಸ್ವಲ್ಪ
ಇಪ್ಪತ್ತು ಲೀಟರ್ ಡೀಸೆಲ್.
ಸ್ವಲ್ಪ ಭಯ ಐತಾ?
ಅಯ್ಯೋ, ಅಲ್ಲಿ ಬ ನಿಂತೋದ್ರೆ ಕೊಳ್ಳಾಯೂ ಇಲ್ಲ, ಕರೆಗೆ ಬಂದ್ರೆ ಬಿದ್ದರೆ ಹೋಯ್ತು ಬೋಟೆ, ಬೋಟನ್ ಕತೆನೆ ಮುಗೀತು ಮತ್ತೆ.
ಆ ಅಲ್ಲ, ಅಂದ್ರೆ ಆಂಕರ್ ಕೂಡ ಇಲ್ಲ.
ಹಾ ಆಂಕರ್ ಇಲ್ಲ,
ಆ, ಎಲ್ಲಾದ್ರೂ ಆಂಕರ್ ಹಾಕಿ ನಿಲ್ಸೋಣ ಅಂದ್ರೆ ಅದು ಇಲ್ಲ. ಅದೇನಾಗತ್ತೆ, ತಳ್ಕೊಂಡು ಬಂದ್ಬಿಡುತ್ತೆ. ಆ ಬೋರ್ಡ್ ಏನೋ ಬೋರ್ಡ್ ಇದೆ, ಎಮರ್ಜೆನ್ಸಿಗೆ ಅದನ್ನ ಹಾಕ್ಬೋದು, ಸ್ಟೀಲ್ ಬೋರ್ಡ್. ಅಲ್ಲ, ಅವರು ಹತ್ತು ಹದಿನೈದು ಲೀಟರ್ ತೆಗೆದಿದ್ದಾರೆ, ಮತ್ತೆ ಹದಿನೆಂಟು ಲೀಟರ್ ಹೆಚ್ಚು ಕಮ್ಮಿ ತೆಗೆದು
ಹದಿನೆಂಟು ಲೀಟರ್ ತೆಗ್ದಿದ್ದೇನೆ ಈಗ. ಏತಿ ಆಯಡಕ್ಕೆ ಆ ಹುಡುಗರ ಎತ್ತು ಸರಿ ಆಯ್ತು, ಹದಿನೆಂಟು ಲೀಟರ್ ಕತ್ತು ಹೋಯ್ತು ಅಂತ.
ಐದು ಲೀಟರ್
ಇತ್ತೆಲ್ಲ ಇರ್ಲ ಇತ್ತೆಲ್ಲ ಇತ್ತೆಲ್ಲ ರಡ್ಡು ಲೀಟರ್ ಅದು ಪೋಡುಲ್ಲ ಇದು.
ಈಗ ಅವರು ಆರಾಮಾಗಿ ತಮಾಷೆ ಮಾಡ್ತಿದ್ರು. ಅವಾಗ ಭಾರಿ ಇವ್ರ ಮುಖದಲ್ಲಿ ನೋಡು ಭಾರಿ ಭಯ ಆಯ್ತು. ಈಗ ಹದಿನೈದು ಲೀಟರ್ ತೆಗೆದು ಹಾಕಿ ಕೊನೆಗೆ ಎಂಡ್ ಪಾಯಿಂಟ್ ವರ್ಗುನು ಈಸಿಯಾಗಿ ನಿಧಾನಕ್ಕೆ ತಗೊಂಡ್ ಬರ್ತಾ ಇದ್ದಾರೆ. ಸೊ ಈ ತರ ಎಮರ್ಜೆನ್ಸಿ ಸಿಚುವೇಶನ್ ಎಲ್ಲಾ ಬೋಟ್ಗಳಲ್ಲೂ ಬರುತ್ತೆ ಸಾಮಾನ್ಯವಾಗಿ. ಸೊ ಅದಕ್ಕೆ ಪ್ರಿಪೇರ್ ಆಗಿರ್ಬೇಕಾಗತ್ತೆ. ಅದು ಇವರು ಕೂಡ ಮಾಡಿದ್ದಾರೆ. ಆ? ಕೊನೆಗೂ ಬೋಟು ದಡಕ್ಕೆ ಬಂದು ತಲುಪಿದೆ. ಸೊ ಇನ್ನೇನು ಸ್ವಲ್ಪ ದೂರದಲ್ಲೇ ಇದೆ ಅಷ್ಟೇನೆ. ಸೊ ಈ ತರ ಸಿಚುವೇಶನ್ ಬಂದ್ರೇನೆ ಹೊಸ ಹೊಸದು ಯೋಚನೆ ಮಾಡೋದಕ್ಕೆ, ಹೊಸ ಹೊಸ ಇನ್ನೋವೇಷನ್ ಆಗಿ ಪ್ಲಾನ್ ಮಾಡಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದಾರೆ ನಮ್ಮ ಬೋಟ್ ಡ್ರೈವರ್. ಕಮಾನ್, ಹತ್ರದಲ್ಲೇ ಇದೀವಿ. ಹಾ, ಕನ್ಕ್ಲೂಷನ್. ಸೊ ರೀಚ್ ಆದ್ರಿ. ಸೊ ಫೈನಲ್ ರೀಚ್ ಆದ್ರು ಎಲ್ರು ಸೇಫ್ ಆಗಿ.
ಬಂದ್ ಮುಟ್ಟಿದ್ವಿ.
ಏಯ್. ಸೊ ಇದು ಈಗ ಈ ಹಗ್ಗನ ಆ ಬೋಟ್ ಹಾಕಿ ಏನ್ ಒಳಗ್ ಬರ್ತಾರಂತ ಕಾರ್ ಆರ್ ಮಾಡ್ತಾರೆ, ಆರ್ ಮಾಡ್ತಾರೆ, ರೆಡಿ ಆಗ್ತದ್ರು. ಹಗ್ಗ ಹಾಕಿ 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 ಹಾಕಿ
ಮೆಲ್ಲ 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 ಮೆಲ್ಲ.
ವಾಡಿ ವಾಡಿ ಟೈಟಾನಿಕ್ ಟೈಟಾನಿಕ್. ಆ ಹಾ ಹಾ
ರಿವರ್ಸ್ ಮಾಡ್ದೆ ಏರತ್ತಿ ರಿವರ್ಸ್ ಬೇಕು.
ಬೋಟಲ್ಲಿ ಯಾರೆಲ್ಲ ಉಜ್ಕೊಂಡು ಹೋದ್ರು ನಡೆಯುತ್ತಂತ. ರೆಡಿ. ಸೊ ಹೊರಡುವ ಸರ್. ನಿಮ್ ಬ್ಯಾಗ್ ತಗೊಳ್ಳಿ, ಆ, ನಿಮ್ದು ಇದೇನು.
ಬ್ಯಾಗ್ ತಗೊಂಡು
ಈಗ ಪಕ್ಕದಿಂದ ಪಕ್ಕದ ಬೋಟ್ಗೆ ಅಟ್ಯಾಚ್ ಮಾಡಿ ನಿಲ್ಸಿದ್ದಾರೆ. ಆದರ್ಶ್. ಸೊ ಈ ಬೋಟಿಂದ ಈ ಬೋಟಿಗೆ ಜಂಪಿಂಗ್.
ಇದು ನೋಡಿ ಇದು.
ಸೊ ಇಲ್ಲಿ ನಮ್ಮ ಕಾರ್ ಬಂದಿದೆ. ಇಲ್ಲಿಂದ ಈಗ ಇಳ್ಕೋಬೇಕು. ಒಳಗಡೆ ಬರಕ್ಕೆ ಹೇಳೋಣ.
Full diesel.
Okay, bye, thank you, bye, thank you.
ಇವರು ಬಂದ್ರ?
ಸಿಗೋಣ.
ಸಿಗುವ ಸಿಗುವ.
ಬರ್ತಾ ಇಲ್ಲೇ ಇದೆ ಗಾಡಿ.
ನೀವೆಲ್ಲಿರೋದು?
ಎಲ್ಲಿ ಕಾಣುದಿಲ್ಲ.
ಈ ಕಡೆ ಅಲ್ಲೇ ನಿಂತಿದ್ದಾನಲ್ಲ, ಅದೇ ಗಾಡಿ.
ಹಾಸ್ಟೆಲ್. Someday I will come
ಬಾಯ್, ಬನ್ನಿ.
ಸಂಡೆ ಯಾರು ಇರುದಿಲ್ಲ.
someday someday.
ಸಂಡೆಯಾ?
ಬಾಯ್, ಮೆಸೇಜ್ ಮಾಡಿ.
ಕಾರಲ್ಲಿ ಹೋಗುವ ಸರ್ ಅಲ್ಲಿವರೆಗೆ.
ಮ- ಗಾಡಿ ಬಂತು.
ಕೆಲಸ ಇಲ್ಲ.
Let's go. Ferrari. ಯಾವ್ದು ಸರ್? ಬೆನ್ಸ್ ಫೋರ್ ಸಿಕ್ಸ್ ಯಾವ್ದು ಬೆನ್ಸ್?
ಇದಾ?
ಹಾ,
ಈ ತ್ರೀ ಹಂಡ್ರೆಡ್.
Three hundred.